Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಗಾಯತ್ರಿ ಮದುವೆ ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಈ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆ ಮೇಲೆ ಬಂದಿದೆ. ಈ ಸಿನಿಮಾದಲ್ಲಿ ಅಂಬಿಕಾ ಮತ್ತು ಅನಂತ್ನಾಗ್ ನಟಿಸಿದ್ದಾರೆ. ಈ ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊತೀನಿ, ನಾನು ನೋಡಿಲ್ಲ. ಹಾಗೆ ಈ ಸಿನಿಮಾ the ಒಂದು ಹಾಡನ್ನು ನಾನೀಗ ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ಹಾಡಿನಲ್ಲಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಈಗ ಗಾಯತ್ರಿ ಮದುವೆ ಸಿನಿಮಾದ ಒಂದು ಹಾಡನ್ನು ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನಿನ್ನ ಜಾತಕ ನನ್ನ ಕೈಲಿದೆ, ನಿನ್ನ ಆ ನಾಟಕ ಗೊತ್ತಾಗಿದೆ, ಈಗೇನೋ ಮಾಡುವೆ ಇನ್ನೇನು ಆಡುವೆ, ಚಿನ್ನ ನಿನ್ನ ಕೋಪದ ಚಾಡಿ ಹೇಳೋ ಕಾಗದ ಕೊಡು ಕೊಡು ಬೇಡುವೆ, ನಿನ್ನ ಜಾತಕ ನನ್ನ ಕೈಲಿದೆ, ನಿನ್ನ ನಾಟಕ ಗೊತ್ತಾಗಿದೆ. ನಿನ್ನ ಮುದ್ದು ಮಾತಿಗಿಂದು ಎಂದು ಸೋಲೆನು, ನಿನ್ನ ಪ್ರೇಮ ಜಾಲದಲ್ಲಿ ಎಂದು ಜಾರೆನು, ಚೆಲ್ಲಾಟಕ್ಕೆ ಬೆರಗಾದೆನು, ನನಗಿನ್ನು ನೀ ಹೆದರಬೇಕು, ನನ್ನ ಮೇಲೆ ಹೀಗೆ ಕೋರೋಷ ಕಾಣೆನು, ನಿನ್ನ ಪ್ರೀತಿ ಏನಾಯಿತು ಅವನೇ ಬಲ್ಲನು, ಓ ಸುಂದರಿ ಶರಣಾದೆನು, ಆ ಓಲೆ ಹರಿದು ಹಾಕು, ಆಡುವುದೇ ಒಂದು ಮಾಡುವುದೇ ಒಂದು, ನಿನ್ನ ನಾ ನಂಬೆನು, ಹೇ ಹೇ ನಿನ್ನ ಜಾತಕ ನೋಡೆಲ್ಲಿದೆ, ನಿನ್ನ ಆಟಕ್ಕೆ ಬ್ರೇಕ್ ಹಾಕಿದೆ, ಈಗೇನು ಮಾಡುವೆ ಹಾ ಇನ್ನೆಲ್ಲಿ ಓಡುವೆ, ಎಂಥ ಒಳ್ಳೆ ಕಾಗದ ನಿನ್ನ ಪ್ರೀತಿ ಪ್ರೇಮದ ಕತೆಗಳೇ ಇಲ್ಲಿದೆ, ನಿನ್ನ ಜಾತಕ ನೋಡಿಲ್ಲಿದೆ, ನಿನ್ನ ಆಟಕ್ಕೆ ಬ್ರೇಕ್ ಹಾಕಿದೆ. ನನ್ನ ಕೈಲಿ ಹುಡುಗಾಟ ಆಡೋ ಆಸೆಯೇ, ನನ್ನ ಮೇಲೆ ದೂರನ್ನು ಹೇಳೋ ಚಪಲವೇ, ಈ ಬುದ್ಧಿಯು ಸರಿಯಲ್ಲವೇ, ಕಲಹ ನಮಗಲ್ಲ ಚೆಲುವೆ, ಬಿಡಲಾರೆ ನಿನ್ನನ್ನು ಎಲ್ಲೇ ಹೋದರು, ಕೊಡಲಾರೆ ಈ ಓಲೆ ಏನೇ ಆದರೂ, ನಿಮ್ಮೂರನು ಇದು ಸೇರಲಿ, ನಿಮ್ಮೂರು ಓಡೋಡಿ ಬರಲಿ, ತಂಟೆಗೆ ನಾ ಬರೆನು, ಕಣ್ಣಿಗೆ ಕಾಣಿಸೆನು, ನಿನ್ನಂತೆ ನಡೆವೆನು. ನಿನ್ನ ಜಾತಕ ನನ್ನ ಕೈಲಿದೆ, ನಿನ್ನ ನಾಟಕ ಗೊತ್ತಾಗಿದೆ. ಈಗೇನು ಮಾಡುವೆ, ಇನ್ನೇನು ಆಡುವೆ? ಚಿನ್ನ ನಿನ್ನ ಕೋಪದ ಚಾಡಿ ಹೇಳೋಕ್ಕಾಗದ, ಕೊಡು ಕೊಡು ಬೇಡುವೆ. ನಿನ್ನ ಜಾತಕ ನನ್ನ ಕೈಲಿದೆ, ನಿನ್ನ ನಾಟಕ ಗೊತ್ತಾಗಿದೆ. ಈಗೇನು ಮಾಡುವೆ, ಇನ್ನೇನು ಆಡುವೆ?